ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಹರವೆ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಅದ್ದೂರಿ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವು ನಡೆಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಡಿಕೇರಿಯ ವಿರಾಜಪೇಟೆ ಡಿವೈಎಸ್ಪಿ ಮಹೇಶ್ ಕುಮಾರ್ ಮಾತನಾಡಿ, ತಂದೆ ತಾಯಿ ಕಷ್ಟ ಪಡುವುದನ್ನ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡು ಸಮಾಜವು ಗುರುತಿಸುವ ಒಳ್ಳೆಯ ವ್ಯಕ್ತಿಗಳಾಗಿ ನೀವೆಲ್ಲರೂ ರೂಪುಗೊಳ್ಳಬೇಕು. ಸಮಾಜವು ಮಕ್ಕಳ ಮೇಲೆ ಬಹಳ ನಿರೀಕ್ಷೆಗಳನ್ನ ಇಟ್ಟುಕೊಂಡಿದೆ. ಶಿಕ್ಷಕರು ಮತ್ತು ಪೋಷಕರು ಸಮಾಜಕ್ಕೆ ಹೆಚ್ಚು ಕೊಡುಗೆ ನೀಡಿದ್ದಾರೆ. ಮಕ್ಕಳ ಮಾದರಿ ಜೀವನ ರೂಪಿಸುವಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ವಿದ್ಯಾರ್ಥಿಗಳು ಸಹ ಅವರ ಜೀವನದಲ್ಲಿ ಸಿನಿಮಾ ನಾಯಕರನ್ನ, ಕ್ರಿಕೆಟ್ ಆಟಗಾರರನ್ನ ಹೋಲಿಕೆ ಮಾಡಿಕೊಳ್ಳುವ ಮನಸ್ಥಿತಿಗೆ ಬಂದಿದ್ದಾರೆ. ಅದರ ಬದಲು ಹೆತ್ತ ತಂದೆ ತಾಯಿ ಹಾಗೂ ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಸಾಧನೆ ಮಾಡಿರುವ ಗಣ್ಯ ವ್ಯಕ್ತಿಗಳು ಇದ್ದಾರೆ. ಅವರ ಒಳ್ಳೆಯ ವ್ಯಕ್ತಿತ್ವವನ್ನ ಅನುಸರಿಸಿ ಸಮಾಜಕ್ಕೆ ಕೊಡುಗೆ ನೀಡಿ ಎಂದು ಹಿತವಚನ ನೀಡಿದರು. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಸಹ ನಿರ್ದೇಶಕ ರಂಗೇಗೌಡ ಹಾಗೂ ಹುಣಸೂರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಹರವೆ ಮಹಾದೇವ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ನಡೆದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಗೌರವಿಸಿ ಸನ್ಮಾನಿಸಲಾಯಿತು.
ಅಂದ್ರೆ ನಾನು ಅದನ್ನು ಯಾಕೆ ಅಬ್ಸರ್ವ್ ಮಾಡಿ ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಕಮಿಟ್ಮೆಂಟ್ ಎಷ್ಟಿದೆ ಶಾಲೆ ಬಗ್ಗೆ, ಮಕ್ಕಳ ಬಗ್ಗೆ, ಇದು ನಿಮಗೆ ಕಾಂಪ್ಲಿಮೆಂಟ್. ಹಾಗಾಗಿ ಈ ಕಾರ್ಯಕ್ರಮವನ್ನು ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಅದ್ಭುತವಾಗಿ ಆಯೋಜನೆ ಮಾಡಿದ್ದೀರಿ ನೀವೆಲ್ಲರೂ ಸೇರಿ. ಯಾಕಂತಂದ್ರೆ ನಾವು ಕಾರ್ಪೊರೇಟ್ ಶಾಲೆಗೆ ಯಾಕೆ ಬಂದಿದ್ದೀರಿ ಅಂತ ಹೇಳಿ ಪ್ರಶ್ನೆ ಕೇಳಿದಾಗ, ನಾನು ಸರ್ಕಾರಿ ಶಾಲೆಗಳನ್ನ ಕ್ಲೀನ್ ಮಾಡ್ತಾ ನೋಡ್ತಾ ಇದ್ದೆ. ಬಟ್ ಹಲವಾರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾದ್ರೆ ಹಲವಾರು ಸಂಪನ್ಮೂಲಗಳ ಅವಶ್ಯಕತೆ ಇದೆ. ಆ ಸಂಪನ್ಮೂಲಗಳನ್ನು ಅದನ್ನು ಕ್ರೋಢೀಕರಿಸುವಂಥದ್ದು ಮನೋಭಾವ ಮತ್ತು ಮನಸ್ಥಿತಿ ಅಲ್ಲಿನ ನಾಯಕನಿಗಿರಬೇಕು. ಅದು ಅವಶ್ಯಕತೆ ಕೊಡ್ತಾರೆ ನಮ್ಮ ಜನ. ಅದನ್ನೆಲ್ಲ ನಂಬಿಕೆಯನ್ನು ಉಳಿಸಿಕೊಂಡು, ಅವರ ನಂಬಿಕೆಯನ್ನು ಗಳಿಸಿಕೊಂಡು ಅದನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ನಾಯಕತ್ವದ ಗುಣ. ನಾಯಕತ್ವದ ಗುಣ ರಾಮಶೆಟ್ಟಿ ಬಗ್ಗೆ ಅಂತ ತೋರಿಸ್ಕೊಟ್ಟಿದ್ದಾರೆ. ನಾನು ರಾಮಶೆಟ್ಟಿ ಬಗ್ಗೆ ಆಮೇಲೆ ಮಾತಾಡೋದಿದ್ದೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳು ಎರಡು ಭಾಗವಾಗಿ ನಾನು ಕೇಳಿಸ್ಕೊಂಡು ಮಾತಾಡಬೇಕು ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಭಾಷಣ ಮಾಡಲಿಕ್ಕೆ ಬಂದಿಲ್ಲ, ನಿಮಗೆ ಎರಡು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಬಂದಿದ್ದೀನಿ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತಿನ ಸಮಾಜದ ಒಂದು ಕನ್ನಡಿಯನ್ನು ನಿಮ್ಮ ಮುಂದೆ ಇಡಬೇಕು. ಪೊಲೀಸ್ ಅಧಿಕಾರಿಯಾಗಿ ನಾನು ಏನು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಅದು ನಾನು.
90, 2000 ದಶಕದಿಂದ ಅಥವಾ 80ರ ದಶಕದಲ್ಲಿ ಜಿಲ್ಲೆಗೊಂದು ನವೋದಯ ಶಾಲೆ ಇರ್ತಾ ಇತ್ತು. ಆ ಮಾದರಿಯಲ್ಲಿ ಅವರ ನವೋದಯ ಶಾಲೆ ನಾವೆಲ್ಲ ಓದ್ಬೇಕಾದ್ರೆ ನಮ್ಗೆ ಸಿಗ್ತಾನೆ ಇರಲಿಲ್ಲ ಸೀಟ್ಗಳು. ರೆಸಿಡೆನ್ಸಿ ಸ್ಕೂಲ್ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ನವೋದಯ ಅಂದ್ರೆ ಏನೋ ದೊಡ್ಡ ಕನಸು ನಮಗೆ. ಅದೇ ಮಾದರಿಯಲ್ಲಿ ಇವತ್ತು ಹೋಬಳಿಗೆ ಒಂದೊಂದು ಶಾಲೆಯನ್ನು ತೆರೆದಿದ್ದಾರೆ. ಅದಕ್ಕೆ ಮೂಲ ಕಾರಣ ನಾನು ಏನು ಹೇಳುದು, ಯಾವ ಪಕ್ಷವೂ ಅಲ್ಲ, ನಾನು ಈಗ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್. ಯಾಕಂದ್ರೆ ನಾನು ಸುಮ್ಮನೆ ಹೇಳ್ಕೊಳ್ಳೋದಲ್ಲ, ನಾನು ಕಂಡೇನಿ. ನಾನು ಸುಮಾರು 15 ವರ್ಷ ಆಯ್ತು ಡಿಪಾರ್ಟ್ಮೆಂಟ್ ಬಂದು, ಅದಕ್ಕಿಂತ ಮೊದಲು ಗಮನಿಸ್ತಾ ಇದ್ವಿ. ಹೋಬಳಿಗೆ ಒಂದು ಶಾಲೆ ಇರಬೇಕು ಅಂತ ಮಾಡ್ತಕ್ಕಂಥ ಮೂಲ ಒಂದು ಪುರುಷ ಅಂತಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್. ನಾನು ಯಾವಾಗ ಹೇಳ್ತಾ ಇರ್ತೀನಿ, ಇನ್ನೊಂದು 15-20 ವರ್ಷ ಟೈಮ್ ಕೊಡಿ, ಇಡೀ ಕರ್ನಾಟಕ ನಮ್ಮ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಯ ಮಕ್ಕಳದು ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕೆಂದ್ರೆ ಇವರು ಆ ಮಟ್ಟಕ್ಕಿದ್ದಾರೆ, ನಾವು ಯಾರೂ ಕಡಿಮೆ ಇಲ್ಲ. ಇವತ್ತು ನಾಳೆ ನೀವು ಅಚ್ಚರಿ ಪಟ್ಟರು, ನಿಮ್ಗೆ ಆಶ್ಚರ್ಯ ಆದ್ರೂ ನಿಜವಾಗ್ಲೂ ಕಡಿಮೆ ಇಲ್ಲ. ಈ ರಾಜ್ಯದ, ಈ ದೇಶದ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಬೇಕಾದ್ರೆ ನಮ್ಮ ಶಾಲೆಯ ವಿದ್ಯಾರ್ಥಿ ಆದ್ರೂ ಆಗ್ಬೋದು, ಇದು ಗ್ಯಾರಂಟಿ ಬರ್ಕೊಡ್ತೀನಿ ನಾನು. ಯಾಕಂದ್ರೆ ಆ ಮಟ್ಟಕ್ಕೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಏನು ಶ್ರದ್ಧೆ! ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥವ್ರು ಬಡವರ ಮಕ್ಕಳು ಇರ್ಬೋದು, ಸಾಹುಕಾರ ಮಕ್ಕಳು ಇರ್ಬೋದು, ಅಥವಾ ಹಳ್ಳಿಗಳಿಂದ ಬಂದಿರತಕ್ಕಂಥ ಮಕ್ಕಳು ಇರ್ಬೋದು. ಆದ್ರೆ ಯಾವ ಮಟ್ಟಕ್ಕೆ ಅವರ ಶ್ರದ್ಧೆ ಇದೆ. SC ST ಇದ್ದಾರೆ, OBC ಮಕ್ಕಳಿದ್ದಾರೆ. ಅವ್ರು ಹೆಂಗೆ ಅಂದ್ರೆ ನಮ್ಮ.